ಏನು ಗೊತ್ತಿಲ್ಲ, ಅತ್ತೆ ಮಗಳನ್ನ ಉರ್ಸೋದ್ರಾಗೆ ಇರೋ ಮಜಾ ಯಾವ್ದ್ರಾಗೂ ಇಲ್ಲ, ಗೊತ್ತಾ ನಿನಗೆ? ಓ ಬಂದ್ರಾ? ಬನ್ನಿ. ಇವತ್ತು ನಾವು ನಮ್ಮ ಅತ್ತೆ ಮನೇಲಿದ್ದೀವಿ. ಈಗ ನಾನು ನಮ್ಮ ಅತ್ತೆ ಮಗಳ ಜೊತೆ ಕುತ್ಕೊಂಡು ಮಾತಾಡ್ತಿದ್ದೀನಿ.
ನೋಡಜ, ನನ್ನ ಮಗಳನ್ನ ಈ ಮನೆಗೆ ಕೊಟ್ಟು ಪುಣ್ಯ ಮಾಡಿದ್ವಿ ನಾವು. ನನ್ನ ಮಗಳು ಎಷ್ಟು ಪುಣ್ಯ ಮಾಡಿದಾಳೆ. ಎಂಥ ಮನೆ, ಎಂಥ ಗಂಡ ಸಿಕ್ಕಿದಾನೆ. ಎಲ್ಲ ಆಸ್ತಿ ಗೀಸ್ತಿ ಎಲ್ಲ ಚೆನ್ನಾಗೈತೆ. ಹೆಂಡ್ತಿ ನಾ ಬಿಟ್ಟು ಗಂಡಿರಲ್ಲ, ಗಂಡನ ಬಿಟ್ಟು ಹೆಂಡ್ತಿ ಇರಲ್ಲ ಅನ್ನಂಗಿದ್ದಾರೆ ಇಬ್ಬರು ಮಗಳ ಅಳಿಯ.
ಹ್ಞೂ ಹೌದು ಕಣಜ್ಜಿ, ನಾನು ನನ್ನ ಮಗಳಿಗೆ ಅದೆಂಥ ಒಂದು ಸಿಗ್ತಾನೋ ಅಂತ ಭಾರಿ ತಲೆ ಕೆಡ್ಸ್ಕೊಂಬಿದ್ದೆ ಅವಾಗ ಮದುವೆ ಆಗೋದಕ್ಕಿಂತ ಮುಂಚೆ. ಅಯ್ಯೋ, ಈಗ ನೋಡಿದರೆ ದೇವರು ಕೊಟ್ಟಿದ್ದಾನಪ್ಪ, ಮರೆಯೋಕ್ಕಾಗುತ್ತಾ ಹೇಳಜ್ಜಿ ನೋಡೋಣ. ಒಳ್ಳೆ ಅಳಿಯನ್ನೇ ಕೊಟ್ಟಿದ್ದಾನೆ.
ಲೇ ಪಿಂಕಿ, ನಿಮ್ಮ ಸ್ಕೂಲಾಗೆ ಹಾಡು ಹೇಳ್ಕೊಂಡ್ ಕೊಡ್ತಾರೇನೆ?
ಹ್ಞೂ, ನಮ್ಮ ಸ್ಕೂಲಾಗೆ ಹಾಡು ಹೇಳ್ಕೊಂಡ್ ಕೊಡ್ತಾರೆ, ರಾಗಸದ ಹೇಳ್ಕೊಂಡ್ ಕೊಡ್ತಾರೆ, ಎ ಬಿ ಸಿ ಡಿ ಹೇಳ್ಕೊಂಡ್ ಕೊಡ್ತಾರೆ.
ಓ ಹೌದೇನು? ಹಂಗಿದ್ರೆ ಎ ಬಿ ಸಿ ಡಿನೂ ಕಲ್ಸ್ಕೊಂಡ್ ಕೊಡ್ತಾರಲ್ಲ ನಿಮ್ಮ ಸ್ಕೂಲಾಗೆ?
ಹ್ಞೂ ಹೌದು, ಕಲ್ಸ್ಕೊಂಡ್ ಕೊಡ್ತಾರೆ. ಯಾಕೆ ನಿಮ್ಮ ಸ್ಕೂಲಾಗ ಕಲ್ಸ್ಕೊಂಡ್ ಕೊಡಲ್ಲ?
ಓ ಯಾಕೆ ಕಲ್ಸ್ಕೊಂಡ್ ಕೊಡಲ್ಲ? ಎಲ್ಲ ಕಲ್ಸ್ಕೊಂಡ್ ಕೊಡ್ತಾರೆ ಗೊತ್ತೇನು?
ಓ ಹೌದಾ? ಓ ಹಂಗಿದ್ರೆ ಎ ಬಿ ಸಿ ಡಿ ಹೇಳಪ್ಪ, A for B for C for ಅಂತೇಳಿ ಹೇಳಪ್ಪ ನೋಡೋಣ, ಅದು ಹೆಂಗೆ ಹೇಳ್ತೀಯ?
ಅಯ್ಯೋ ಅದ್ರಾಗೇನೈತೆ, ಎ ಫಾರ್ ಸೆವೆನ್, ಬಿ ಫಾರ್ ಚೆಂಡು, ಸಿ ಫಾರ್ ಬೆಕ್ಕು, ಡಿ ಫಾರ್ ನಾಯಿ, ಇನ್ನೇನೈತೆ?
ಅಯ್ಯೋ, ಎ ಫಾರ್ ಬಿ ಫಾರ್ ಹಂಗಲ್ಲ ಕಣೋದು.
ಅಯ್ಯ ಬಿಡತ್ತಗೆ ಹೋಗ್ಲಿ. ಆ ಟೀಚರ್ ಕಲ್ಸ್ಕೊಂಡ್ ಕೊಟ್ಟಿದ್ದೆಲ್ಲ ನಾವು ಕಲಿಯಕ್ಕಾಗ್ತದೆ? ಹೇಳ್ ನೋಡೋಣ. ಅವ್ರೇನು ಹೇಳ್ತಾರಪ್ಪ, ನಾವೇನು ಕೇಳ್ತೀವಿ.
ಒದ್ದಾರ ನೀನು. ಅಮ್ಮ ಅಪ್ಪ ತಗೊಳ್ರಿ, ಟೀ ಕುಡಿತೀರಿ. ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ತೀನಿ ಊಟಕ್ಕೆ, ಎಲ್ಲ ಆಗೈತೆ ಅಡಿಗೆ. ಟೀ ಕುಡಿದು ಬರ್ರಿ ಉಣ್ಣಕ್ಕೆ. ಹ್ಞೂ ಕಣವ, ತಲೆನೋವು ಬಂದತ್ ನೋಡೊಂದಿಟ್ಟು ಬಂದು ಆಸ್ಪತ್ರೆ ಬೇರೆ ಹೋಗಿ ಬಂದ್ವೆ, ಅದಕ್ಕೆ ಒಳ್ಳೇದಾದ ತಮ್ರ ಟೀ ಮಾಡಿದ್ದು. ಆಸ್ಪತ್ರೆಗೆ ಹೋಗಿದ್ರೇನವ? ಏನಕ್ಕೆ, ಏನಾಯ್ತು?
ಈ ಅಜ್ಜಿ ಸುಮ್ಮನೆ ಇರೋದಿಲ್ಲ ನೋಡು, ಏನಾದ್ರೂ ಒಂದು ತೆಗೆದು ಬಿಡ್ತತೆ. ಏ ಏನಿಲ್ಲ ಕಣವ, ಆ ನಿಮ್ಮ ಅವ್ವಗೆ ಒಂದಿಟ್ಟು ಸೊಂಟ ನೋವು ಸೊಂಟ ನೋವು ಅಂತಲ್ಲ, ಹಂಗೆ ಬರ್ಬೇಕಾದ್ರೆ ಹಂಗೆ ಹೋಗಿ ತೋರ್ಸ್ಕೊಂಡ್ ಬಂದ್ವಿ ಡಾಕ್ಟ್ರಿಗೆ. ಅದ್ರಾಗ ಏನಿಲ್ಲ ಕಣವ.
ಓ ಅಷ್ಟೇ ಏನವ, ನೀನು ಅದನ್ನೇ ಏನೋ ದೊಡ್ಡ ಇದು ಆಗೈತೆ ಅನ್ನಂಗೆ ಮಾಡ್ತೀಯಲ್ಲ ನಾವ. ಹ್ಞೂ ಕಣವ, ಸಣ್ಣ ನೋವು ಐತಲ್ಲ, ಹಂಗೆ ಹೋಗ್ತಾ ಆಸ್ಪತ್ರೆಗೆ ಹೋಗಿ ಬಂದ್ವಿ ನೋಡು. ಹ್ಞೂ ಸರಿ, ಕುಡೀರಿ ಟೀನ, ನಾನಲ್ಲಿ ಅಡುಗೆ ಆಗೈತೆ, ಊಟಕ್ಕೆ ರೆಡಿ ಮಾಡ್ತೀನಿ, ಬರ್ರಿ ಆ ಕಡೆ.
ಹ್ಞೂ ಸರಿ, ರೆಡಿ ಮಾಡೋಗವ ನೀನು. ಅಷ್ಟೊತ್ತಿಗೆ ನಿನ್ನ ಗಂಡ ಬರ್ತಾನೆ, ಎಲ್ಲರೂ ಕುತ್ಕೊಂಡು ಉಂಡ್ರಾತು.
ಏ ಪಿಂಕಿ, ಅಲ್ಲಿ ಅಡುಗೆ ಮನೆಗೆ ಬಾ, ಅವನ್ನೆಲ್ಲ ರೆಡಿ ಮಾಡೋಕ್ಕೆ ಹೆಲ್ಪ್ ಮಾಡು. ಹ್ಞೂ ಸರಿ ಆಯ್ತಮ್ಮ, ಬರ್ತೀನಿ.
ಓ ಅಜ್ಜಿ, ನಿನ್ ಸುಮ್ಕಿರೋದಿಲ್ಲಲ್ಲ ನಿನ್ನ ಬಾಯಿ ತುಡುಗ್ ಬಾಯಿ ನೋಡಿ ನಿಂದು. ಸ್ವಲ್ಪ ಸುಮ್ಮನೆ ಇಟ್ಕೊಳಲ್ಲ ಏನನ್ನ. ಆ, ಈಗ ಆ ಹುಡುಗಿಗೆ ಹೇಳಿದ್ರೆ ಏನು ತಿಳ್ಕೊಂತತೆ? ಅಯ್ಯ, ನಿನ್ನ ಸುಮ್ಮನೆ ಇರೋಕ್ಕಾಗಲ್ಲ ನೀನು.
ಏನೋ ಬಾಯಿಗೆ ತಪ್ಪಿ ಬಂದ್ಬಿಡ್ತು ಬಿಡಜು, ಅದಕ್ಕೆ ಯಾಕೆ ಹಂಗೆ ಮಾಡ್ತೀನಿ ನೀನು? ಹೌದು, ಆ, ಅಜ್ಜ ಅಜ್ಜಿನೂ ಯಾಕೆ ಯಾವಾಗಲೂ ಹಂಗೆ ಮಾತಾಡ್ತಿರ್ತಾರೆ?
ಅಯ್ಯ, ಅವ್ರೆ ಅವ್ರದ್ದು ಯಾವಾಗಲೂ ಇದ್ದಿದ್ದೆ, ಎಫ್ ಎಂ ರೇಡಿಯೋ ಇದ್ದಂಗೆ. ಆನ್ ಆಯ್ತಂದ್ರೆ ಮುಗೀತು, ರಾತ್ರಿ ಹತ್ತು ಗಂಟೆ ಆದ್ರೂ ಆಫ್ ಆಗಲ್ಲ.
ಹ್ಮ್ ಸರಿ, ನಾನು ಅಲ್ಲಿ ಅಮ್ಮ ಕರಿತೈತೆ, ಒಳಗಡೆ ಹೋಗ್ತೀನಿ. ಏ ಪುಟಿ, ನಿಮ್ಮ ಅಪ್ಪಿನ್ನ ಬರ್ಲಿಲ್ಲೇನವ? ಗೊತ್ತಿಲ್ಲ ಅಜ್ಜಿ, ಇನ್ನೇನು ಬರುತ್ತೆ ಈಗ. ಏ ಪಿಂಕಿ, ಅಲ್ಲಿ ಊಟ ನಡ್ಕೊಂಡ್ ಕೊಡ್ತೀನಿ ತಟ್ಟೆಲಿ ತಗೊಂಬಂದು ನಿಮ್ಮ ಅಜ್ಜ ಅಜ್ಜಿ ಕೂಡ ಬಿಟ್ಟು, ಅಲ್ಲ ನೀನೇ ಮುಂಚ್ಕೊಂಡ್ ಬಿಡಿದ್ಯಲ್ಲ ಅವ್ರ ಜೊತೆಗೆ. ಅಯ್ಯ ಇರ್ಲಿ ಬಿಡವ, ಕುತ್ಕೊಂಡಳೆ ಏನ ಅಜ್ಜಿ ಜೊತೆಗೆ. ನಾನ ಕರ್ದೆ ಬಾ ಕುತ್ಕ ಅಂತ, ಒಂದಿಟ್ಟು ತಂದು ಕೊಡು, ಏನೂ ಆಗಲ್ಲ ನೀನೇ. ಆ ಹುಡ್ಗಿನ ಯಾಕೆ ಜೀವ ತಿಂತೀಯ ಪಾಪ. ಅಯ್ಯೋ ಅಮ್ಮ, ನೀವು ಸುಮ್ಕಿರ್ರಿ, ಅವಳು ಉಬ್ಬೇರ್ ಬಿಡ್ತಾಳೆ ಯಾರನ್ನ ಮನೆಗೆ ಬಂದು ಹೋಗ್ಬಿಟ್ರೆ. ಹ್ಮ್ ಇವಳನ್ನ ಹೊಡೆದು ಹೊಡೆದು ಕೆಲ್ಸಕ್ಕೆ ಇಡ್ಬೇಕು ಬಗ್ಸಿ, ಇಲ್ಲಾಂದ್ರೆ ಬಗ್ಗೋದಿಲ್ಲ ಏನಿಲ್ಲ.
ಹೋಗ್ಲಿ ಬಿಡವ ಅತ್ಲಾಗೆ, ಇವತ್ತೊಂದಿನ ಹುಡುಗಿ ಏನು ಇದು ಮಾಡಲ್ಲ. ಈ ನಮ್ಮ ಜೊತೆಗೆ ಕುತ್ಕೊಂಡು ಉಣ್ಲಿ ಅಂತ ನಾವೇ ಕರೆದ್ವಿ. ನಿನ್ನ ಗಂಡ ಬರಲಿಲ್ಲ ನಾವು ಇನ್ನ.
ಅಯ್ಯೋ, ಅವ್ರೆಲ್ಲಿ ಬರ್ತಾರೆ ಹೇಳಿ ನೋಡೋಣ. ಹ್ಮ್, ನಾವೇನಾದ್ರು ಮಾಡ್ಬೇಕಾದ್ರೆ ಅವ್ರದ್ದೊಂದು. ಇವತ್ತೇನು ಒಂದಿನ ಹಬ್ಬ ಐತೆ ಬಿಡ್ರಿ, ಹೊಲದ ಕೆಲಸ ಎಲ್ಲ ಅಂತ ಹೇಳಿದ್ರೆ ಮತ್ತೆ ಕೂಲಿಯರ್ನ ಕರೆದು ಬರ್ತೀನಿ ಅಂತ ಹೋಗಿದ್ದಾರೆ ನೋಡಪ್ಪ.
ಮತ್ತೆ ನಿನ್ ಮಗಳು ಏನತ್ತೆ, ನೀನ್ ಕೆಲ್ಸನೇ ಮಾಡೋದಿಲ್ಲ ಮನೆಗೆ. ನಾನ್ ಮನೆಗೆ ಎಷ್ಟು ಕೆಲಸ ಮಾಡ್ತೀನಿ ಗೊತ್ತೇನು? ಆ, ನಮ್ಮ ಅಮ್ಮಗೂ ಸಹಾಯ ಮಾಡ್ತೀನಿ, ಹೊಲಕ್ ತುತ್ತು ಕೊಟ್ಟು ಬರ್ತೀನಿ ಹೋಗಿ ನಮ್ಮ ಅಪ್ಪಗೆ ಉಣ್ಣಕ್ಕೆ. ಆ, ನಿನ್ ಮಗಳು ನೋಡು, ಏನು ಮಾಡೋದೇ ಇಲ್ಲ. ಅಜ್ಜಿ ಜೊತೆ ಸುಮ್ ಕುತ್ಕೊಂಡಿದ್ದಾಳೆ. ಬಂದಾಗಿಂದ ನೋಡ್ತೀನಿ, ಒಂದೋಟ ನೀರು ಕೂಡ ಕೊಡ್ಲಿಲ್ಲ ನಮಗೆ ಕುಡಿಯಕ್ಕೆ.
ಹೌದ್ ಬಿಡಪ್ಪ ಅಳಿಮಯ್ಯ, ಇದ್ರೆ ನಿನ್ನಂತ ಇರ್ಬೇಕು ನೋಡಪ್ಪ. ನೀನೇನ ನಿಮ್ಮ ಮಗ ಆಗಿ ಹುಟ್ಲದ ನೋಡಪ್ಪ, ಇವಳು ಎಲ್ಲಿ ಹುಟ್ಟಿಲ್ಲೇನ ಇವಳು.
ಮತ್ತೆ ಯಾಕೆ ಬೈತೀಯ ಪಾಪ, ಅವಳು ನಿನ್ ಮಗಳೇ ಅಲ್ಲ. ಸುಮ್ಮನೆ ಹೇಳ್ಕೊಡ್ಬೇಕು ಕೆಲ್ಸನ, ಹ್ಮ್ ಕಲಿತಾಳ ಅವಳು. ಇಲ್ಲಾಂದ್ರೆ ನಮ್ಮ ಮನೆಗೆ ಕಲ್ಸು, ನಮ್ ಜೊತೆಗೆ ಒಂದು ಇಲ್ಲೇ ಇರ್ತಾಳೆ, ಆಮೇಲೆ ಕಳಿಸ್ತೀವಿ ಕೆಲ್ಸ ಕಲ್ಸಿ.
ಹ್ಞೂ, ಹಂಗೆ ಮಾಡ್ಬೇಕು ನೋಡು. ಬೇರೆಯವ್ರ ಮನೆಗೆ ಹೋಗಿ ಮುದ್ದೆ ತಿಂತಾಳಲ್ಲ, ಅವಾಗ ಗೊತ್ತಾಗ್ತೈತಿ ಏನು ಬದುಕು ಮಾಡ್ಬೇಕು ಇಲ್ಲ ಅನ್ನೋದು. ಇಲ್ಲಿ ಉಂಡು ಉಂಡುಂಡು ಕುತ್ಕೊಂತಾಳೆ. ಆ ಈ ಸ್ಕೂಲಿಗೆ ಹೋಗಿ ಬರೋದೇ ದೊಡ್ಡ ಕೆಲಸ ಆಗ್ಬಿಡತ್ತೆ ಇವಳಿಗೆ. ಅಯ್ಯ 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 ಅಮ್ಮ, ನಾನು ಏನು ಕೆಲಸನೇ ಮಾಡೋದಿಲ್ಲ ಅನ್ನಂಗೆ ನಂಗೆ ಹೇಳ್ತೀಯಲ್ಲ. ಅಯ್ಯೋ, ದಿನ ಬಂದು ಈ ಸ್ಕೂಲಿಂದ ಕಸ ಹೊಡಿಯೋದು, ನೀರು ತಂದಾಕೋದು, ಹಾ ಎಲ್ಲ ಯಾರು ಮಾಡ್ತಾರೆ? ಆ ಮುಸ್ರೆ ಕೂಡ ತೊಳ್ಕೊಂಡ್ ಕೊಡ್ತೀನಿ ನಾನು, ನಮ್ಮಮ್ಮಗೆ ಸಹಾಯ ಮಾಡ್ತಿದ್ದೀನಿ ಅಂತೇಳಿ. ಓ, ಏನು ಕೆಲಸ ಮಾಡೋದಿಲ್ಲ ನನಗೆ ಮಾತಾಡಿದ್ಯಲ್ಲಮ್ಮ ನೀನು. ತಡಿ, ಇನ್ನು ಮುಂದೆ ನೀನೇ ಮಾಡ್ಕೋಬೇಕು. ನಾನು ಹುಡ್ಕಿನಿ ಅಜ್ಜಿ ಜೊತೆಗೆ. ಅಜ್ಜಿ, ನಾನು ನಿಮ್ಮ ಊರಿಗೆ ಬರ್ತೀನಿ ಕಣಜ್ಜಿ, ಕರ್ಕೊಂಡು ಹೋಗಜ್ಜಿ.
ಬಿಡೆ ಪಿಂಕಿ, ನಿಮ್ಮಮ್ಮನ ಯಾಕೆ ಬೈತೀಯ?
ಓಯ್, ನೀನು ಸುಮ್ಮನೆ ಕೂತ್ಕೊಳ್ಳೋ. ಹೇಳೋದೆಲ್ಲ ಹೇಳ್ಕೊಟ್ಟು ಈಗ ನಮ್ಮಮ್ಮನ್ನ ಯಾಕೆ ಬೈತಿ ಅಂತ ಕೇಳ್ತೀಯ ನೀನು? ಓಯ್, ಅವನೇನೇ ಮಾಡಿದ್ನ ನಿನಗೆ? ಬಂದಲ್ಲಿ ಊಟ ಇಟ್ಕೊಡು ಅಂದ್ರೆ ಇಲ್ಲದೆಲ್ಲ ಮಾತಾಡ್ತೀಯ ನೀನು.
ಏ ತಗೊಂಬರೋಗವ, ಹುಡುಗಿ ಏನೋ ಕುತ್ಕೊಂಡದ ಒಂದಿನ ಇರಲಿ ನೋಡಿ, ಮಕ್ಳ ಮೇಲೆ ಯಾಕೆ ಹಂಗೆ ಮಾಡ್ತೀವ ನೀನು? ಇರ್ಲಿ, ತಾಮಂದು ಕೊಡೋಗ ಊಟನ. ಏನೋ ಒಂದಿನ ಇವತ್ತು ಅಜ್ಜ ಅಜ್ಜಿ ಬಂದಾರ ಅಂತೇಳಿ ಜೊತೆ ಕುತ್ಕೊಂಡಳೆ.
ಅತ್ತೆ ಇರ್ಲಿ ಹೋಗಿ ಅತ್ತೆ, ನೀವೇ ತಂದ್ಕೊಡ್ರಿ ಊಟನ. ಅತ್ತೆ ಇಲ್ಲಾಂದ್ರೆ ನಾನು ನಿಮ್ಗೆ ಹೆಲ್ಪ್ ಮಾಡ್ಲಾ? ನೀವು ನೀಡ್ಕೊಂಡ್ ಕೊಡ್ತೀರಾ? ಅಡಿಗೆ ಮನೆಯಿಂದ ತಂದು ಕೊಡ್ತೀನಿ ಇವ್ರಿಗೆಲ್ಲ.
ಏ ಅಲಿಮಯ್ಯ, ನೀನು ಕುತ್ಕೊಳ್ಳಪ್ಪ, ಉಣ್ಣು ಕುತ್ಕೊಂಡು. ನೀನ್ ಯಾಕಪ್ಪ ಬಂದು ಸಹಾಯ ಮಾಡ್ತೀಯ? ಅಯ್ಯ ಬೇಡ ಬೇಡ, ಅಳಿಮಯ್ಯ ಚೆನ್ನಾಗಿರ್ಬೇಕು, ನಾನು ತಂದು ಕೊಡ್ತೀನಿ, ಕುತ್ಕೊಂಡು ಊಟ ಮಾಡ್ರಿ ಎಲ್ಲರೂ.
ಹ್ಮ್ ಸರಿ ಆಯ್ತು ಬಿಡ್ರಿ ಅತ್ತೆ.
ಅಜ್ಜಿ ನೋಡಜ್ಜಿ, ಅವ್ನ ಮಂಜ ನಮ್ಮ ಅಮ್ಮಗೆ ಹೆಂಗೆ ಚಾಡಿ ಹೇಳ್ಕೊಂಡ್ ಕೊಡ್ತಾನೆ ಬೈಲಿ ಅಂತೇಳಿ. ಆ ನೋಡಜ್ಜಿ, ಇವನು ನಾನು ಅಳ್ತೀನಿ ತಡಿ ಅಷ್ಟೇ.
ಹಂಗೆ ನಾವು ಅದೇನೋ ಗೊತ್ತಿಲ್ಲ, ಅತ್ತೆ ಮಗಳನ್ನ ಉರ್ಸೋದ್ರಾಗೆ ಇರೋ ಮಜಾ ಯಾವ್ದ್ರಾಗೂ ಇಲ್ಲ, ಗೊತ್ತಾ ನಿನಗೆ?
ಹ್ಞೂ ಉರಿಸ್ತೀಯ ಉರಿಸ್ತೀಯ. ಈಗ ಹೆಂಗಿದ್ರು ನಿಮ್ಮೂರಿಗೆ ಬರ್ತೀನಲ್ಲ ನಾನು, ಅಲ್ಲಿ ನಾನು ನಮ್ಮ ಅತ್ತಿಗೆ ಹೇಳ್ತೀನಿ ತಡಿ. ಅಲ್ಲಿ ಮನೆ ಕೂಡ ಇದು ಮಾಡಿರಬಾರ್ದು, ಉಣ್ಣಕ್ಕೆ ತಿನ್ನಕ್ಕೆ ನಿಂತ್ಕೊಂಡಿರ್ಬಾರ್ದು, ಹಂಗೆ ಹೇಳ್ಕೊಂಡ್ ಕೊಡ್ತೀನಿ ನಾನು ನಿಮ್ಮ ಅಮ್ಮಗೆ ಬಂದು. ಆ, ನಮ್ಮ ಮಾಮನ್ ನನ್ನ ಮಾತು ಕೇಳ್ತತೆ, ನಿಮ್ಮ ಅಪ್ಪಗೆ ಹೇಳ್ತೀನಿ ಎಲ್ಲ, ಹಿಂಗೆ ಮಾಡಿದಾನೆ ನಮ್ಮ ಮನೆಗೆ ಬಂದು ಅಂತ.
ಅಯ್ಯೋ ಹೌದಾ? ಲೇ ಪಿಂಕಿ ಪ್ಲೀಸ್ ಕಣೆ ಹೇಳ್ಬೇಡ, ಲೇ ಪ್ಲೀಸ್ ಹೇಳ್ಬೇಡ ಕಣೆ, ಬಂದ್ರೆ ನಾನು ನಿನ್ಗೆ ಹೇಳಿದ್ದೆಲ್ಲ ಮಾಡ್ತೀನಿ ಕಣೆ, ಪ್ಲೀಸ್.
ಹ್ಞೂ ಹಂಗೆ ಬಾ ಮತ್ತೆ ದಾರಿಗೆ ನನಗೆ ಆ, ಇದು ಮಾಡ್ತೀಯ?
ಏಯ್ ಹೋಗಲೇ, ಹೇಳ್ಕೆ ಹೋಗೆ, ಅದು ಯಾರು ಹೇಳ್ತೀಯ ಹೇಳೋಗೆ. ನಾನು ಏನ್ ನಿನ್ನನ್ನ ಇದು ಮಾಡ್ತೀನಿ ಅನ್ಕೊಂಡಿದೀಯೇನು? ನೀನ್ ಹೇಳಿದ್ದಕ್ಕೆಲ್ಲ ನಾನು ಹ್ಞೂ ಅಂತೀನಿ ಅನ್ಕೊಂಡಿದೀಯ? ಹೋಗೇ ಹೋಗು, ನಾನು ನಿನಗೆ ಹೆದರ್ಬೇಕ?
ಏನೋ ಭಾರಿ ಮಾತಾಡ್ತಿದ್ದೀರಾ ಅಜ್ಜಿ ಮ ಅಜ್ಜ ಮೊಮ್ಮಕ್ಕಳು ಎಲ್ಲ. ಏನಿಲ್ಲ ತತ್ತಾರ ಅತ್ಲಾಗೆ. ಆ ಹುಡುಗಿ ಕತೆ ಹೇಳು ಕತೆ ಹೇಳು ಅಂತದ್ದು, ಅದಕ್ಕೆ ರಾತ್ರಿಗೆ ಮಕ್ಕ ಬಕ್ಕಾರ ಹೇಳ್ತೀನಿ ಉಣ್ಣವು ಈಗ ಅಂತ ಹೇಳ್ತಿದ್ ನೋಡಪ್ಪ. ಹ್ಞೂ ತಗೊಳ್ರಿ, ಎಲ್ಲರೂ ಊಟ ಮಾಡ್ರಿ. ತಗೊಳಮ್ಮ, ತಗೊಳ ಪಿಂಕಿ. ಹ್ಞೂ ಕೊಡಮ್ಮ. ಅಪ್ಪ ನೀವು ತಗೊಳ್ರಿ, ಚೆನ್ನಾಗಿ ಊಟ ಮಾಡ್ರಿ. ಏನಿದು ಹಂಚಿಕೆ ಮಾಡ್ಕೊಂಬಿಡ್ರಿ, ಕೇಳ್ಕೊಂಡು ಹಾಕ್ಕೊಂಡು ಉಣ್ರಿ. ಅಳಮೆಯ ತಳಪ ಊಟ ಮಾಡು, ಚೆನ್ನಾಗಿ ಊಟ ಮಾಡು ಆಯ್ತಾ? ಹೋಗಿ ನಿಮ್ಮ ಮನೆಗೆ ಮತ್ತೆ ಅತ್ತೆ ಸರಿಯಾಗಿ ಊಟ ಹಾಕ್ತಾ ಇಲ್ಲ ನನಗಂದಿಂದ್ಯ ನೋಡಿ, ನಿನಗೆ ಏನೇನು ಬೇಕು ಎಲ್ಲ ಹಾಕ್ಕೊಂಡು ಉಣ್ಣು.
ಹ್ಞೂ ಇಲ್ಲ ಬಿಡತ್ತೆ, ಹೇಳಲ್ಲ, ನಾನು ನಿಂತೀನಿ. ನಾನೇನು ಬೇರೆ ಮನೆಗೆ ಬಂದಿದ್ದ, ನಮ್ಮ ಅತ್ತೆ ಮನೆಗೆ ಬಂದಿನಪ್ಪ. ಹೆಂಗಿದ್ರು ನಮ್ಮ ಅತ್ತೆ ಮನೆ ಬೇರೆ ಹೇಳು ನೋಡೋಣ.
ಹ್ಞೂ, ಕೇಳಿ ಹಾಕ್ಸ್ಕೊಂಡು ಉಣ್ಬೇಕು ನೀನು. ಬಾರವಾ, ನೀನು ನೀಡ್ಕೊಂಡು ಉಣ್ಬಾರ್ದು ನಿಂಗೆಲ್ಲ. ಒಂದಡಿಗೆ ಉಂಡು ಎದ್ರಾತ್ ಬಾ ಎಲ್ಲ. ಮತ್ತಿನ್ನೇನು ಆಮೇಲೆ ಎಲ್ಲ ಆ, ಅವಾಗೊಂದ್ಸರಿ ಇವಾಗೊಂದ್ಸರಿ ಉಂಡ್ಬಿಡ್ಬಾ ಕುತ್ಕೊಂಡು ಎಲ್ಲರಿಗೆ ಜೊತೆಗೆ. ಅವ ಇಲ್ಲವ, ನಿಮ್ಮ ಮಳಿ ಮೈಯ ಬರಲಿ, ಇಬ್ರು ಕುತ್ಕೊಂಡು ಊಟ ಮಾಡ್ತೀವಿ, ನೀವು ಮಾಡ್ರಿ. ಮತ್ತಿಲ್ಲ ಅಂದ್ರೆ ಅವ್ರು ಒಬ್ಬರೇ ಆಗ್ತಾರೆ. ಅದಕ್ಕೆ ಇಬ್ರು ಒಂದೇಟಿಗೆ ಉಣ್ತೀವಿ ಬಂದಾಗ ನೀಡ್ಕೊಂಡು ನೀವು ಉಣ್ರಿ. ಮತ್ತಿಲ್ಲಿ ಯಾ- ನಾನು ಉಂಡ್ಬಿಟ್ರಿ ಈಗ ನಿಮ್ಗೇನಾನು ಬೇಕಾದ್ರೆ ಯಾರು ತಂದು ಕೊಡ್ತಾರೆ? ಉಣ್ರಿ, ನಾನು ಉಣ್ತೀನಿ. ಅಮ್ಮ ಬಾರಮ್ಮ, ಉಣ್ಣು, ನಾನು ನೀಡ್ತೀನಿ. ಹ್ಞೂ, ಉಣ್ಣು ನೀನು ಸಾಕು. ಬಾರಿ ಭಾಳ ಜಾಸ್ತಿ ಇವಳು ನೀಡ್ತಾಳಂತೆ. ಕುತ್ಕೊಂಡು ಉಂಡು ಗಡಗಡ ಎದ್ದಳ ಬಿಟ್ಟು ಉಂಡು ಎದ್ದೋಗಿ ಅಂಗಡಿಗೆ ಅಡಿಕೆ ಎಲ್ಲ ತರಬಲ್ಲಿ ಅಲ್ಲಿ ನಿಮ್ಮ ಅಜ್ಜ ಅಜ್ಜಿಗೆ. ಹ್ಞೂ, ತರ್ತೀನಿ ಬಿಡಮ್ಮ. ಕರೆಯೋದು ತಪ್ಪಾಗೈತೆ ನಾನು ಉಣ್ಣಕ್ಕೆ.
ಇನ್ನ ಬರ್ಲಿಲ್ಲೇನವ ಅವನು? ಎದ್ಲಾಗ ಹೋದ ಯೋಟ್ ಹತ್ತಾತು.
ಇಲ್ಲಪ್ಪ, ಬಂದಿಲ್ಲ ಇನ್ನು. ಇವತ್ತು ಅದು ಬೇರೆ ಹಬ್ಬ ಅಲ್ಲ, ಕೂಲಿಯರ್ಗಳು ಎಲ್ಲ ಊರಾಗ ಅಡ್ಡಾಡಕ್ ಹೋಗಿರ್ತಾರೆ, ಮನೆಗಿರ್ಬೇಕಲ್ಲ. ಹ್ಞೂ, ಅದಕ್ಕೆ ಹೋಗಿ ಒಂದು ಸ್ವಲ್ಪ ಊರಾಗ ಅಡ್ಡಾಡಿ ಹೇಳಿ ಬರ್ಬೇಕು ಇತ್ತೇನ, ಅದಕ್ಕೆ ಹೋಗಿರ್ಬೇಕು. ಇನ್ನೇನು ಬರೋ ಹೊತ್ತು ಅಲ್ಲೇ ಭಾಳ ಹೊತ್ತಾತು ಹೋಗಿ. ಉಂಡ್ರಿ ನೀವು, ಆ, ಬಂದರೆ ಉಣ್ತೀವಿ ನಾವಿಬ್ರು. ಸಾರು ಒಳ್ಳೆ ಮಸ್ತ್ ಆಗೈತೆ ಕಣವ.
ಮತ್ತೆ ಚಿಕನ್ನು ಮುದ್ದೆ ಭಾರಿ ಟೇಸ್ಟ್ ಕಾಣತ್ತೆ, ಭಾರಿ ಚೆನ್ನಾಗೈತತೆ, ನಿಜವಾಗ್ಲೂ ಭಾರಿ ಚೆನ್ನಾಗಿ ಮಾಡಿದ್ಯತೆ.
ಆಯ್ತು, ಉಣ್ಣು ಅಳಿಮಯ್ಯ, ಅನ್ನ ತರ್ತೀನಿ. ಓ ಮಾವ, ನೋಡಿಲ್ಲಿ ನಮ್ಮಮ್ಮ ಎಷ್ಟು ಚೆನ್ನಾಗಿ ಅಡುಗೆ ಮಾಡೈತೆ. ಚೆನ್ನಾಗಿ ಉಣ್ಣು ಅತ್ತೆ ಮನೆಗೆ.
ಓ, ನೀನು ಕಲ್ತ್ಕೊಳ್ಳೆ ಪಿಂಕಿ, ಹೆಂಗಿದ್ರು ನಮ್ಮನೆಗೆ ಬರ್ಬೇಕಲ್ಲ ಮುಂದಕ್ಕೆ, ಅಲ್ಲಿ ಹಿಂಗೆ ಮಾಡ್ಕೊಡಂತ ಅಡಿಗೆ ಉಣ್ಣಕ್ಕೆ ಡೈಲಿ ನನಗೆ.
ಓ, ನಾನು ಯಾಕೆ ಬರೋ ನಿಮ್ಮ ಮನೆಗೆ? ನಾನು ಬರ್ತೀನಿ, ಬಂದು ಎರಡು ದಿನ ಇದ್ದು ಹಂಗೆ ಬರ್ತೀನಪ್ಪ ಅಷ್ಟೇ. ಅಲ್ಲೇ ಕಿರೋಣ ನಾನು ನಮ್ಮ ಮನೆಗೆ ಇರ್ತೀನಿ ಇಲ್ಲಿ ಬಂದು. ಹ್ಞೂ, ತಗೊಳ್ರಿ, ನೀರು ಕುಡೀರಿ. ತಗೊಳವ ಪಿಂಕಿ, ತಗ ನೀರು. ಗಡ ಗಡ ಉಂಡು ಮೇಲೆದ್ದಳು. ಬಿಡವ, ನಿಧಾನಕ್ಕೆ ಉಣ್ಲಿ. ಆ ಹುಡುಗಿನ ಯಾಕೆ ಹಂಗೆ ಮಾಡ್ತೀಯ? ಉಣ್ಣು ಉಣ್ಣು, ಅವರು ಅಜ್ಜ ಅಜ್ಜಿ ಇದ್ರಂತೇಳಿ ಹಿಂಗೆಲ್ಲ ಮಾಡ್ತಿದೀಯ? ಉಣ್ಣು, ಅವ್ರು ಹೋಗ್ಲಿ. ಮೈಗೆ ಎಣ್ಣೆ ಹಚ್ಕೊಂಡಿರು. ಚುಚ್ಕ ಚುಚ್ಕ ಕಾಸಿತ್ತು ನೀ ಮೈಗೆ ನಿನಗೆ. ಉಬ್ಬೇರ್ ಬಿಡಿದ್ಯಾ ಅಲ್ಲೇ ನೀನು. ಅಪ್ಪ ತಗೊಳ್ರಿ ನೀರು. ಅಳಿಮಯ್ಯ, ತಗೊಳಪ್ಪ ನೀರು. ಮತ್ತೇನಾದ್ರೂ ತರ್ಬೇಕೇನಪ್ಪ ಅಳಿಮಯ್ಯ?
ಅದೇ ಸುಸ್ತಾಗ್ತೈತತೆ, ಇದ್ನುಣ್ಣಕ್ಕೆ ಆಗ್ತಾ ಇಲ್ಲ.
ಅಯ್ಯೋ, ಹಂಗಂದ್ರೆ ಹೆಂಗಪ್ಪ ಅಳಿಮಯ್ಯ? ನಾನು ಹಾಕಿರೋದು ನಾಲ್ಕು ಪೀಸು, ಅದಕ್ಕೆ ಹಿಂಗಂದ್ರೆ ಹೆಂಗಪ್ಪ?
ಬಲು ಚೆನ್ನಾಗಿ ಮಾಡಿದೀಯ ಕಣತೆ, ನಿಜವಾಗ್ಲೂ ಚೆನ್ನಾಗೈತೆ, ಸೂಪರ್ ಅಂದ್ರೆ ಸೂಪರ್ ಮಾಡಿಬಿಡಿದೀಯ.
ಅವನ ಅಳಿಮೆ ಏನು ಬಂದಿದ್ರೆ ಚೆನ್ನಾಗಿತ್ತವ. ಆ, ಈ ಎಲ್ಲರ ಜೊತೆಗೆ ಕುತ್ಕೊಂಡು ಉಂಡಿದ್ರಿ ಈಗ ನೋಡಿ ಎಲ್ಲದು ಚೆನ್ನಾಗಿರೋದು.
ಏನು ಮಾಡೋಣಪ್ಪ, ನಾನು ಎಷ್ಟು ಹೇಳ್ತೀನಿ ಕೇಳ್ಬೇಕಲ್ಲ ಅವರು.
ಇರ್ಲಿ ಬಿಡವ, ಏನು ಮಾಡೋಕ್ಕಾಗ್ತೈತೆ ಮತ್ತೆ, ಇದ್ದದ್ದೇ ಅವೆಲ್ಲ. ರೈತರ ಕಷ್ಟ ರೈತರಿಗೆ ಅವು ನಮಗೆಲ್ಲ ಗೊತ್ತಾಗ್ತತೆ. ಇರ್ಲಿ ಬಿಡು, ಬಂದಾಗ ಇಬ್ರು ಕುತ್ಕೊಂಡು ಉಂಡ್ರಂತೆ.
ಅವ ಮುದ್ದೆ ಥರನ ಅನ್ನ ಥರನವ?
ಪಿಂಕಿ, ಪಿಂಕಿ, ಏನು ಮಾಡ್ತಿದ್ದೀರಾ ಎಲ್ಲರೂ?
ಅಮ್ಮ, ಅಪ್ಪ ಬಂತು. ಏನು ತರಕ್ ಹೋಗ್ಬೇಡವ, ಅನ್ನನೂ ಬೇಡ ಮುದ್ದೆನೂ ಬೇಡ. ನೋಡೋಗಿಲ್ಲಿ ಹಳಿಮೈ ಬನಿಗೆ ಕೈಗೆ ನೀರು ತೊಳ್ಕೊಳಕ್ ಕೊಟ್ಟು ಆ, ಇಬ್ರು ಕುತ್ಕೊಂಡು ಉಣ್ರಿ. ನಮಗೆ ಸಾಕಿದೆ, ಎಲ್ಲ ಸಾಕಾಗ್ಬಿಡತ್ತೆ ನಮಗೆ. ಅಪ್ಪ, ನಿಮಗೆ ಏನು ತರ್ಬೇಕು?
ಏ, ಏನು ಬೇಡವ, ಇದು ಸಾಕು, ಸಾಕೇ ಸಾಕು. ನೋಡೋಗಲ್ಲಿ ಹಳಿಮೈ ಬಂದ, ಉಣ್ಣಕ್ಕಿಡೋಗು ಇಲ್ಲಿ.
ಪಿಂಕಿ, ನಿನಗೇನು ಬೇಕು ಮತ್ತೆ? ಅನ್ನ ತರ್ಬೇಕಾ? ಹ್ಞೂ ಹ್ಞೂ ಬೇಡಮ್ಮ, ನನಗೆ ಸಾಕಿದೆ. ಅಯ್ಯೋ, ಹಬ್ಬಕ್ಕೆ ಬಂದು ನೀವು ಹಬ್ಬದ ಊಟ ಇಷ್ಟೇ ಉಣ್ಣೋದು? ನೀವು ಉಣ್ಬೇಕು ಜೋರಾಗಿ, ತಂದು ಹಾಕ್ತೀನಿ, ಉಣ್ರಿ. ಅಯ್ಯೋ, ಹಬ್ಬ ಅಂದ್ರೆ ಎರಡು ಮುದ್ದೆ ಉಣ್ಣಕ್ಕಾಗದೇನವ? ಹೇಳು ನೋಡೋಣ. ಅಯ್ಯೋ, ಎರಡು ಕೋಳಿ ಉಣ್ಣಕ್ಕಾಗ್ತದೆ? ಸಾಕು, ಎಷ್ಟು ಉಣ್ಣಬೇಕು ಅಷ್ಟು ಉಣ್ಬೇಕು, ಇಲ್ಲಾಂದ್ರೆ ಆರೋಗ್ಯ ಕೆಡ್ತತೆ. ಇನ್ನೊಂದ್ಸರಿ ಉಂಡ್ರೆ ಅದ್ ಬಿಡು ಸಾಯಂಕಾಲ ಕಡೆಗೆ ಅದೇನು ಇರಲ್ಲ ಅಂತದ ಪಾತ್ರೆಗೆ? ಹೇಳು ನೋಡೋಣ. ನೋಡೋಗಲ್ಲಿ ಹೋಗಿ ಅವನಿಗೆ ಉಣ್ಣ ಗಿಡ ಮೈ ಬಂದ. ಹ್ಞೂ, ಸರಿ ಬಿಡವ, ಆಯ್ತು. ಪಿಂಕಿ, ಅವರೆಲ್ಲ ಊಟ ಮಾಡಿದ್ಮೇಲೆ ಅದನ್ನೆಲ್ಲ ಕ ಮೀನ ತಕೊಂಡೋಗಿ ಹಿತ್ಲಾಗ ಹಾಕ್ ಬಾ ಪ್ಲೇಟ್ನ. ಅವರೇ ತಗೊಂಡೋಗೋದೇನು ಬೇಡ. ಹಾಂ, ನೀನೇ ಬಕೆಟ್ ತಂದು ಇಟ್ಟು ತಕೊಂಡೋಗ. ಹ್ಞೂ, ಸರಿ ಅಮ್ಮ, ಆಯಿತು ರೀ. ಕೈ ತೊಳ್ಕೊಳ್ರಿ, ಊಟ ಮಾಡನ್ರಿ.
ಅಜ್ಜಿ, ನೋಡ್ ಕಲ್ತ್ಗ, ನನ್ನ ಮಗಳು ಅಡುಗೆ ಹೆಂಗ್ ಮಾಡಿದಾಳೆ. ಕೈ ಕೈ ಕಡ್ಕೊಂಡ್ ತಿನ್ಬೇಕು, ಲೆಗ್ ಪೀಸು ಬಿಟ್ಟು ಹಂಗ್ ಮಾಡಿದಾಳೆ ನನ್ನ ಮಗಳು ಊಟನ. ನೀನ್ ಮಾಡ್ತೀಯ ಮನೆಗೆ? ಈ- ಇಷ್ಟು ಜೀವನದಾಗ ಇಂಥ ಊಟ ತಿಂದಿರಲಿಲ್ಲ ನಾನು. ನನ್ನ ಮಗಳ ಕೈಯಾಗ ತಿನ್ನಂಗಾತ್ ನೋಡು ಇಂಥ ಊಟನ.
ಅಯ್ಯಯ್ಯ, ಸಾಕು ಬಿಡೋದು, ನಿನ್ನ ಮಾತುಗಳು ಕೇಳಕ್ಕಿಲ್ಲ. ಸಾಕು, ಉಂಡು ಎದ್ದಳಿಲ್ಲಿ.